ಜೋಗುಳ ಬಾವಿಯಲ್ಲಿ ಚಾಲಕನ ಮೇಲೆ ಪೊಲೀಸರ ದೌರ್ಜನ್ಯ.
ಅಲ್ಲಿ ನಿನ್ನವನ ಅನ್ನೋ ಅಧಿಕಾರ ಯಾರು ಕೊಟ್ಟಾರ್ರಿ? ಹಾ, ನಿನ್ನವನ ಏ ಕರ್ಸ್, ಏ ಕರ್ಸ್.
ಗಾಡಿ ನಂಬರ್,
ಹಾ ಹಾ, ಮುಂದೆ ಬಾಪ್ರಿ. ಹಾ ಹಾ,
ನೋಟಿಸ್ ಕೊಡ್ರಿ. ಸೋಮ ಇಲ್ಲ ಇದ್ದದ ಮತ್ತೆ ಆಟ ಹಚ್ಚಿ ಮಗನ ನೀನು.
ನೀವು ಮಗನ ಅನ್ಬ್ಯಾಡ ಸರ್.
ಮತ್ತೆ ಬಿಡ್ತೀನಿ ನೀನು ಹೇಳ್ತೀನಿ.
ಯಾದಕ್ರಿ ಮಗನ ಯಾದಕ್ಕ ಅಂತಾರೆ?
ದೇವಸ್ಥಾನಕ್ಕೆ ಬಂದು ಮತ್ತೆ ಇಲ್ಲಿ ಮತ್ತೆ ಪೊಲೀಸರ ಜೊತೆ ಹೇಳ.
ಫೋನ್ ಫೋನ್.
ಎಸ್ ವೀಕ್ಷಕರ, ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಜೋಗುಳ ಬಾವಿಯಲ್ಲಿ ಗಂಭೀರ ಘಟನೆ. ಟ್ರಾಫಿಕ್ ಜಾಮ್ ಕಾರಣವಾಗಿ ರಸ್ತೆ ಬದಿಯಲ್ಲಿ ಕಾರು ನಿಲ್ಲಿಸಿದ್ದ ಚಾಲಕನ ಕಾರಿಗೆ ಪೊಲೀಸರ ಲಾಠಿ ಪ್ರಹಾರ. ಸರ್ ನಿಲ್ಲಿ, ಕಾರು ತೆಗೆದುಕೊಂಡು ಹೋಗುತ್ತೇವೆ ಎಂದು ವಿನಂತಿಸಿದ್ರು ಪೊಲೀಸರ ಅಸಭ್ಯ ವರ್ತನೆ. ಚಾಲಕನನ್ನು ರಸ್ತೆಯಲ್ಲೇ ಬಲವಂತವಾಗಿ ಎಳೆದುಕೊಂಡು ಹೋಗುತ್ತಿರುವ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕಾನೂನು ರಕ್ಷಕರೇ ದೌರ್ಜನ್ಯ ಮಾಡಿದ ಆರೋಪ ಕೇಳಿ ಬಂದಿದೆ. ದುಡಿದು ತಿನ್ನುವ ಸಾಮಾನ್ಯ ಕಾರ್ ಚಾಲಕನ ಮೇಲೆ ಪೊಲೀಸರ ಅಟ್ಟಹಾಸ. ಮಾನ್ಯ SP ಸಾಹೇಬ್ರ, ಈ ದೌರ್ಜನ್ಯಕ್ಕೆ ಹೊಣೆಗಾರರಾದ ಅಧಿಕಾರಿಗಳ ಮೇಲೆ ಕ್ರಮವಾಗುತ್ತದೆಯೇ? ನ್ಯಾಯ ಸಿಗುತ್ತದೆಯೇ? ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಪೊಲೀಸ್ ಇಲಾಖೆಯ ಮೇಲೆಯೇ ಗಂಭೀರ ಪ್ರಶ್ನೆಗಳು.
ತಮ್ಮ ಯಾವ್ರನಿಂದ?
ನಮ್ದು ರಾಯಬಾಗ್ ತಾಲೂಕ ಬ್ಯಾಕುಡ್ ಅಂತ ಸರ್.
ಏನು ಪ್ರಾಬ್ಲಮ್ ಆಗೈತೆ ನಿನಗೆ?
ಸರ್, ಏನಿಲ್ಲ ರೀ, ನಾವು ನೋ ಪಾರ್ಕಿಂಗ್ದಾಗ ಗಾಡಿ ಹಾಕಿದ್ವು ಅಂತ ನಮಗೆ ಗೊತ್ತಿಲ್ಲ.
ಯಾವ ಜಾಗ ಸರ್ ಅದು?
ಇದು ಸವದತ್ತಿ ಯಲ್ಲಮ್ಮಗುಡ್ಡ ಹತ್ರ ಜೋಳ ಬಾವಿ ಹತ್ರ ಸರ್.
ಹಾಂ ರೀ.
ಮತ್ತು ನಮ್ಗೆ ಏನು ಗೊತ್ತಿಲ್ಲ, ಅದ್ರ ಬದಲು ಮಾಹಿತಿ ಗೊತ್ತಿಲ್ಲ. ಗಾಡಿ ಎಲ್ಲ ಎಲ್ಲ ಒಟ್ಟಿಗೆ ಗಾಡಿ ನಿಂತಿದ್ದು ಅಂದ ತಕ್ಷಣ ನಾನು ಗಾಡಿ ಹಾಕಿದ್ದೀನಿ ಸೈಡ್ಗೆ.
ಹಾಂ ರೀ.
ಸೈಡ್ ಹಾಕಿ ಕೂತಿದ್ನಿ ಗಾಡಿ ಒಳಗೆ. ಮತ್ತು ಅವರು ಪೊಲೀಸರು ಬಂದರು, ತ್ರಿಬಲ್ ಸ್ಟಾರ್ ಪೊಲೀಸರು.
ಹಾಂ.
ಬಂದ ತಕ್ಷಣ ಏನು ಮಾಡ್ರು, ಗಾಡಿಗೆ ಹೊಡೆದ್ರು ಒಂದು.
ಸ್ಟಾರ್ಟಿಂಗ್ ಬಂದು ಏನೂ ಮಾತಾಡಿಲ್ಲ, ನಿನ್ನ ಸಂಗಡ ಗಾಡಿಗೆ ಬಡ್ದಾರ ಅವ್ರು?
ಏನೂ ಮಾಡಿಲ್ಲ ರೀ, ಬಂದು ಎರಡು ಹೊಡೆದ್ರಿ. ಸರ್, ಗಾಡಿ ಯಾಕೆ ಹೊಡ್ಯಾತ್ತೀರಿ, ಏನಾಗೈತ್ರಿ ಅಂತ ಕೇಳಕತ್ತಾನ. ನೋ ಪಾರ್ಕಿಂಗ್ದಾಗ ಯಾಕೆ ಗಾಡಿ ಹಾಕಿದ್ರು, ಆದ್ರೆ ಇತ್ತಿ ಮಗನ ಬೋಸಡಿ ಮಗನ ಅಂತ ಬೇದರ್ರಿ.
ಹಿಂಗೆ ಈ ಶಬ್ದ ಹೊಡೆದ ಮಾತಾಡ್ಯಾರಲ್ಲ ಅವ್ರು?
ಹಿಂಗೆ ಬೇದರ್ರಿ.
ಹಾಂ ರೀ.
ಅಂತ ನೀನು ನಾ ಹಂಗೆ ಹಿಂಗೆ ಅಂದ್ರಿ. ನಮಗೆ ಆ ಥರ ಮಾತಾಡ್ಬೇಡ್ರಿ ಸರ, ನಿಮಗೆ ಮಾತಾಡೋ ಅಧಿಕಾರ ಇಲ್ಲ ರೀ.
ಹಾಂ ರೀ.
ಮತ್ತು ಈ ಥರ ಮಾತಾಡೋ ಅಧಿಕಾರ ನಿಮ್ಗೆ ಯಾರೂ ಕೊಟ್ಟಿಲ್ಲ ಅಂತ ಇಷ್ಟು ಅನ್ನಕತ್ತಾನ.
ಹಾಂ.
ಏನು ನನಗೆ ಭಾಳ ಮಾತಾಡ್ತಾ ಈ ಮಗ, ಈ ಮಗನ ಒಳಗೆ ಹಾಕೋಣ ಅಂತ ಹೇಳಿ ಕಿಶಿಂದ.
ಹಾಂ.
ಮತ್ತು ಏನು ರೀ, ಒಳಗೆ ಹಾಕೋಣ ಅಂತ ಹೇಳಿ ಗಾಡಿ ತರಿಸಿರ್ರಿ ಪೊಲೀಸ್ರ ಗಾಡಿ.
ಹಾಂ.
ಗಾಡಿ ತರಿಸಿಂದ ನನಗೆ ಜಗ್ಗ್ಯಾಡಿ ಮಾಡಿ ಕೀಲಿಲಿ ಚುಚ್ಚಿ ಮಾಡಿ ಇಲ್ಲೆಲ್ಲ ಈ ಥರ ಎಲ್ಲ ಇಲ್ಲಿ ಹಿಂದೆ ಡುಬ್ಬದಾಗ ರೀ.
ಹಾಂ ರೀ, ಅದನ್ನ ತೆಗೀರಿ ಸರ್, ಏನು ಕಾಣವತ್ರಿ ಕ್ಲಿಯರ?
ಇಲ್ಲಿ.
ಹಾಂ ರೀ.
ಮತ್ತು ಇಲ್ಲಿ ಹೊಟ್ಟಿಗೆಲ್ಲ ಚಾವೆಲ್ಲ ಕೊರ್ದಿದಾರ ಸರ್. ಇಲ್ಲೆಲ್ಲ ಕೊರ್ದಿದಾರ ರೀ. ಮತ್ತು ಇದಕ್ಕೆ ಏನಂದ್ರೆ ನನಗೆ ಒಟ್ಟು ಇನ್ನೊಮ್ಮೆ ಯಾವ ಡ್ರೈವರ್ಗಳಿಗೆ ಭೀ ಈ ಥರ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾ ಇಷ್ಟು ಇದನ್ನ ಮಾಡತ್ತಿದ್ದೀನಿ. ಇದಕ್ಕೊಂದು ಏನರ ಒಂದು ಪರಿಹಾರ ಅನ್ನೋದು ಬೇಕ್ರಿ ಸರ್. ಯಾಕಂದ್ರೆ ನಾವು ಅವ್ವ ಅಪ್ಪಗಳೆಲ್ಲ ಬಿಟ್ಟು ನಿಂತಿಲ್ಲ. ಅವ್ವ ಅಪ್ಪಗಳನ್ನೆಲ್ಲ ಬೇಯಾತಿದ್ದಾರೆ ರೀ. ಅದ್ರ ಸಂಬಂಧ ಇದು ಇಷ್ಟು ಇದನ್ನ ಮಾಡತ್ತಿದ್ದೇನೆ ಸರ್.
ಮತ್ತೇನು ತಕರಾರು ಇರಲ್ರಲ್ಲ ಇಷ್ಟ?
ಮತ್ತೇನಿಲ್ಲ, ನಮಗೆ ಅವ್ವ ಅಪ್ಪದಿಂದ ಬೇದಿದಾರ ರೀ, ಅದ್ರ ರೀತಿ ಮಗನ ಹಂಗೆ ಹಿಂಗೆ ಅಂತೇಳಿ. ಆದಷ್ಟು ಪರಿಹಾರ ಮಾಡಿಕೊಟ್ರೆ ಸಾಕು.
ಇದು ವಿಡಿಯೋ ಮಾಡಕ್ಕೆ ಉದ್ದೇಶ ಏನ್ರಿ?
ಏನಿಲ್ಲ ರೀ, ಇನ್ನೊಬ್ರು ಯಾವ ಡ್ರೈವರ್ಗಳಿಗೂ ಬೇಯಬಾರ್ದು.
ಹಾಂ, ನಿಂಗೆ ಪರ್ಸ್ನಲ್ ಎತ್ತ ಏನಲ್ರಿ, ಒಟ್ಟು ಎಲ್ಲ ಡ್ರೈವರ್ಗಳಿಗೆ ತ್ರಾಸ ಆಗಬಾರ್ದತ್ತ.
ನನ್ನ ಪರ್ಸ್ನಲ್ ಅನ್ನೋಕ್ಕಿಂತ ನನಗೂ ನಮ್ಮ ಅವ್ವ ಅಪ್ಪಗೂ ಬೇದಿದಾರ ರೀ. ಇನ್ನೊಮ್ಮೆ ಯಾವ ಡ್ರೈವರ್ಗಳಿಗೂ ಬೇಯಬಾರ್ದು ಅನ್ನೋ ಉದ್ದೇಶದಿಂದ ಮಾಡಿದ್ದೇನೆ.
ಆಯ್ತು ಆಯ್ತು ಸರ್.